ಸರ್ ನಮಸ್ಕಾರ, ಚೆನ್ನಾಗಿದ್ದೀರಾ? ಸರ್, ನಂದೊಂದು ಪ್ರಶ್ನೆ ಇದೆ. ತೂಕ ಹೆಚ್ಚಾದರೆ ಏನು ಮಾಡ್ಬೇಕು ಸರ್?
ನಮಸ್ಕಾರ, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರೋ? ಏನು ಕೇಳಿದ್ರಿ? ತೂಕ ಹೆಚ್ಚಾದರೆ, ತನುವಿನ ತೂಕ ಹೆಚ್ಚಾದರೆ ಮಾಡು ವ್ಯಾಯಾಮ, ಇನ್ನು ಮನಸ್ಸಿನ ತೂಕ ಹೆಚ್ಚಾದರೆ ಮಾಡು ಧ್ಯಾನ, ಇನ್ನು ಧನದ ತೂಕ ಹೆಚ್ಚಾಯ್ತೋ ಮಾಡೋ ನೀನ್ ದಾನ. ನೀ ಬದುಕಿರುವವರೆಗೂ ಮಾತ್ರ ನಿನಗೆ ಸ್ಥಾನಮಾನ, ನೀ ಸತ್ತಾಗ ಮುಟ್ಟಿದ್ರೆ ಮಾಡಬೇಕು ಸ್ನಾನ. ಇಷ್ಟೋ ತಿಳಿಯೋ ಈ ಆಡಂಬರದ ಜೀವನ, ಎಲ್ಲ ಪರಮಾತ್ಮನ ಲೀಲೆ. ಇದನ್ನ ಅರಿತು ನೀ ಬಾಳಿದ್ರೆ ಸಾಗುತ್ತೆ ಸುಖ ಸಂತೋಷದಿಂದ ನಿನ್ನ ಜೀವನ.
ಆಹಾ, ಎಂಥ ಮಾತು ಹೇಳಿದಿರ ಸರ್, ನಿಮ್ಗೊಂದು ದೊಡ್ಡ ನಮಸ್ಕಾರ.
ಅರ್ಥ ಆಯ್ತಾ?